ತಪ್ಪ ನೀ ಮತ್ ದೂರ ಸರಿಯಪ್ಪ, ನೀ ಹೊಣದಲ್ಲಿ ಬಿಸಾಯ್ವೆ. ಬಾ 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 ಬಾ. ಫೋಟೋ ತೆಕ್ಕೊಂಡು ಹೋದ್ಮೇಲೆ ನೋಡಿದ್ರೆ ಫೋಟೋ ಮನೆ ಹೋಗಿ ನೋಡ್ತೀವಿ, ಫೋಟೋನಿಲ್ಲ. ಕಡೀ ಲಕ್ಷ ಬಂತು, ಇದಕ್ಕೆ ನಾ ಶಲ್ಯ ಹಾಕಲಾಗಿದೆ ಅಂದೆ. ಇದು ನೋಡಿದ್ರೆ ದೊಡ್ಡ ಮಾರಿ ಹೋರಿ. ಈಗ ಬಂದಂಗೆ ಏನು ರಾಣಿ ಹಾಕ್ತಿದ್ದೋ ದೇವರೇ ಬಲ್ಲ. ಅವಾಗ ನಮ್ಮಪ್ಪ ಹೇಳಿದ ನಂಗೆ, ಮಗನೇ ನೀ ಶಾಲಿ ಕಲಿ ಉದ್ಧಾರ ಆದ್ಯ ಅಂದೆ. ನಂದು ಉದ್ದ ಐತೆ ಹೊರತು ನಾ ಉದ್ಧಾರ ಮಾರಾಗ್ಲಿಲ್ಲ. ಜೀವ ಏನ್ ಮಾಡೋದು ನಮ್ ಕತಿ. ಅವಾಗ ಎಕ್ಸಾಮ್ ಫಾರ್ಮ್ ತುಂಬತ್ತಿಗೆ ನಮ್ಮ ಮೇಡಮ್ ಹೇಳಿದ್ರು, ಅಮ್ಮ ಫೋಟೋ ತುಂಬ್ಕೊಂಡ್ ಬಾ. ನಾನು ಫೋಟೋ ನೋಡಿದೆ, ಭಾವಚಿತ್ರ ಅಣಿಸಿ ಅಂದ್ಕೊಂಡೆ. ನಾ ಮನೆಗೆ ಹೋಗ ನಮ್ಮ ಅಕ್ಕನ ಗಂಡನ ಫೋಟೋ ತಗೊಬಂದು ಹಚ್ಕೊಂಡು ಕೊಟ್ಟೆ. ಬೆಳಗ್ಗೆ ಅಕ್ಕೋರ್ ಕರೆದ್ರು, ಇದು ಯಾರ ಫೋಟೋ ಹಚ್ಚಿ? ಬಾವನ್ ಫೋಟೋ. ನಾ ಹೇಳುದು ಯಾರ ಫೋಟೋ? ನಿನ್ ಫೋಟೋ. ಇಲ್ಲ, ನೀವು ಬರ್ದ ಬಾವನ್ ಫೋಟೋ ಬರ್ದಿದ್ರಿ. ನಂಗೇನ್ ಲಕ್ಷ್ಯ ತೋರ್ದು, ಭಾವಚಿತ್ರ ನಮ್ದೇ ಚಿತ್ರ ಆಗಿತ್ತವು. ನಾ ನಮ್ಮ ಅಕ್ಕನ ಗಂಡನ ಫೋಟೋ ಹಚ್ಕೊಡ. ಇಂಥ ಮಳ್ಳು ಬೋಳಿ ಮಗ ನಂಗೆ ಹೆಂಗ್ ಉದ್ಧಾರ ಆಗುವೆ ನಾನು? ಈ ನಮ್ಮನೆ ಪರಿಸ್ಥಿತಿ ನಮ್ದು. ಆಯ್ತು, ಬೆಳಗ್ಗೆ ಆದ ಕೊಳೆ ಪಾಪ ಅಕ್ಕೋರು ಕಾಲ್ ಮಾಡಿದ್ರು, ಏನ್ ಮಾಡ್ತೀವಿ ಮಗ? ಇಲ್ಲ ಅಕ್ಕೋರು, ನಾವು ಊಟ ಮಾಡ್ತೀವಿ. ಪಾಪ ಬೇಜಾರು ಮಾಡ್ಕೊಂಡ್ರು ನಮ್ಮ ಅಕ್ಕೋರು. ನಂಗೆ ಬಿಡ್ಕ ನೀವು ಒಬ್ಬನೇ ಊಟ ಮಾಡ್ತೀವಲ್ಲ, ಸರಿ ನಾಳೆ ಬಾ, ನನಗೆ ಮಾತಾಡುದಿಲ್ಲ ಅಂತ ಅಕ್ಕೋರು. ಬೇಜಾರಾಯ್ತು ಮನಸ್ಸಿಗೆ, ಏನ್ ಮಾಡೋದು ಪಾಪ. ಬೆಳಗಾಗುವವರೆಗೂ ಒಂದೇ ವಿಚಾರ, ನನ್ನ ಮೇಲೆ ಅಕ್ಕೋರು ಬೇಜಾರು ಮಾಡ್ಕೊಂಡ್ರಲ್ಲ, ನಾ ಮನೆ ಕರಿಬೇಕಾಗಿತ್ತು ಅವ್ರಿಗೆ. ಬೆಳಗ ಶಾಲೆ ಹೋಗ್ಬೇಕಲ್ಲ, ಮೀಯಕ್ ಹೋದೆ, ಪಟ್ನೆ ನೆನ್ಪಂತು. ಅಕ್ಕೋರ್ ಪಾಪ ರಾತ್ರಿ ಊಟ ಮಾಡ್ತೀವಿ ಕಾಲ್ ಮಾಡ್ಲಾ ಬೇಜಾರು ಮಾಡ್ಕೊಂಡಿದ್ರು. ಈ ಮತ್ ನಾ ಮೀಯಕ್ ಹೋಗ್ತೀವಿ ಬೇಜಾರು ಮಾಡ್ಕೊಂಡ್ಬಿಟ್ರೆ. ಕಾಲ್ ಮಾಡಿದೆ, ಅಕ್ಕೋರ್ ಎಲ್ಲಿವ್ರಿ? ನಾ ಕ್ಲಾಸಲ್ಲಿವೆ. ಇಲ್ಲ ಬ್ಯಾಗ್ ಬರೀ, ನಾ ಮೀಯಕ್ ಹೋಗ್ತೀವಿ. ಕಾಲು ಮೆಟ್ಟು ರುಬುಕ್ಕನೆ ಬಂದ್ಬಿತ್ ನಾ. ಯಾರು ಹೊಡೆದ್ರು? ನಮ್ಮಪ್ಪ ಹೊಡೆದವ. ನಾನ್ ಹೆಂಗ್ ಉದ್ಧಾರ ಸಾಯ್ವೆ? ಇದಕ್ ನೋಡ್ರಿ ಈಗ ಬಂದು ಕೂತ್ರೆ ಇವಳು ಎಲ್ಲಿ ಹೋಯ್ತೋ ಏನೋ ಮರೆಯ. ಈಗ ಬಂದಾಗ ಏನ್ ಹೇಳಿ ಸಾಯ್ಲಿ. ಯಪ್ಪ ಬಂತು ಬಂತು ಮರೆಯ. ಆ ಆ ಕಡೆನೇ ಬಂದದ್ದೀಗ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ಕಾಣುವೆ, ನನ್ನಲ್ಲೇ ತುಂಬಿರುವೆ, ನನ್ನಲ್ಲೇ ತುಂಬಿರುವೆ. नैनों में सपना, सपनों में सजनी, सजनी पे दिल आ गया, सजनी पे दिल आ गया, सजनी पे दिल आ गया। Hello mister
ಹಲೋ,
ಕೊಡ ನನ್ ಫೋಟೋ.
ಏನು ನಿದ್ರೆ ಬಿಟ್ಟು ಸಾಯ್ಲಾಗಿತ್ತು ನಿಂಗೆ?
ಯಾಕ
ಬಂದಂಗೆ ಫೋಟೋ ಫೋಟೋ ಅಂತ ಬಂದಿ.
ಕನಸ್ನ ಸಮೇತ ನೀನ ಕಾಡಕತ್ತಿ. ಯಾವಾಗ ನೀ ಫೋಟೋ ಕೊಟ್ಟಿಯೋ, ಯಾವಾಗ ನನ್ ಮದ್ವೆಯಾಗ ಹುಡುಗ ಕೊಟ್ಟಿನೋ ಅನಿಸ್ಬಿಟ್ಟೈತ್ ನನ್
ಯಾರಿಗೆ
ನನ್ ಮದ್ವೆಯಾಗ ಹುಡುಗ.
ಯಾವ ಫೋಟೋ?
ಹ್ಮ್ ಕಿಚ್ಚ ಸುದೀಪಣ್ಣಂಗ
ಅವೆಂತ ಆರಡಿ ಕಟೌಟಿಗೆ ಮೂರಡಿ ಪುಟ್ಟ ಬಾಗಲ.
ಎಲ್ಲ ನನ್ ಫೋಟೋ ತರ್ಸು.
ಫೋಟೋ ಏನ್ ಹೇಳ್ ಸಾಯ್ಲಿ?
ಫೋಟೋ ಬೇಕೀಗ.
ಅಲ್ಲ, ಫೋಟೋ ಅದು ನಾಳೆ ಕೊಟ್ರೆ ಆಗುದು
ನಾನ್ ನಿನ್ಗೆ ಹೊಡೆದ್ರೆ ಆಗೋದು ಬೇಕಷ್ಟೇ.
ಆಗೋದು ತೊಂದರೆ ಇಲ್ಲ. ಅದು ಫೋಟೋ ನಾಳೆ ಕೊಟ್ರೆ ಆಗುದು.
ಇವತ್ತೇ ಈಗಲೇ ಈ ಕ್ಷಣದಲ್ಲೇ ಬೇಕು.
ಅದು ಫೋಟೋ ಏನಾಯ್ತಂದ್ರೆ ಏನ್ ಹೇಳ್ ಸಾಯ್ಲಿಗೆ ತಗ ಬರ್ದೋಯ್ತಲ್ಲ, ಸಮ ಕಾಣ್ಲಿಲ್ಲ ನಂಗೆ. ಅದಕ್ಕೆ ಒಂದು ಪ್ಯಾಂಟ್ ಹಾಕೊಂಡು ಅಲ್ಲೇ ಮೇಕಪ್ ಮಾಡಿದೆ.
ನಾನ ಈ ಕೆಂಪದ ಬ್ಲೌಸ್ ಹಾಕಿದ್ದಾಗಿತ್ತ, ಕೆಳಗ ಬಿಳಿ ಲಂಗ ಹಾಕಿದ್ದೆ.
ಹ
ಇದೇನ ಮ್ಯಾಲೆ ಬಿಳಿದ್ ಬಂದದ, ಕೆಳಗ ಕೆಂಪದ ಬಂದದ, ಹಿಂಗ್ಯಾಕಾಯ್ತು?
ಅದು ಏನ್ ಹೇಳ್ ಸಾಯ್ಲೆ, ಅದು ಏನಾಯ್ತಂದ್ರೆ ಕೆಳ ಬದಿಗೆ ನಾನು ವೀನು ಸೋಪ್ ಹಾಕಿದೆ, ಮ್ಯಾನ್ ಬದಿ ಲೈಬಾಯ್ ಸಾಬ್ ಹಾಕ್ಬಿಟ್ಟೆ. ಲೈಬಾಯ್ ಸಾಬ್ ಕೆಂಪಲ್ಲ,
ಕೆಳಗ ಕೆಂಪಾಗಿದೆ
ಅದಕ್ಕೆ ಕೆಳ ಕೆಂಪಾಯ್ತು.
ಹಂಗ ಇರ್ಲಿ. ಏ ಇದು ನಾನಲ್ಲ, ಇದು ರಕ್ಷಿತಾ ಇದೆ.
ಅದು ಏನ್ ಹೇಳ್ ಸಾಯ್ಲೆ, ಅದು ನೀನ್ ನೋಡುದು ಒಂದೇ, ರಕ್ಷಿತ ನೋಡುದು ಒಂದೇ.
ಅಂದ್ರೆ ನಾ ಹಂಗಾಗಿದ್ದಿ?
ಏನ್ ಮಾಡ್ತಿ, ಹಂಗೆ ಹೇಳಿ ಸಾಯ್ಬೇಕಲ್ಲಿಗೆ. ಹಾ, ನೀ ಹಂಗೆ ಆಗಿದೆ.
ಹಾ
ಹಾ, ಅಷ್ಟು ಚಂದ ಬಾಡಿ ನಿಂದು. ಹ್ಮ್ ಆದ್ರೆ ಇದು ಮಾತ್ರ ಬಿಳಿ.
ನನ್ಗೆ ಗೊತ್ತಿಲ್ಲ. ಈ ಈಗಿರೋ ರಕ್ಷಿತಾ ನನ್ ಮೊದಲಿದ್ಲಲ್ಲ.
ಇದು ಈಗಿದ್ದ ರಕ್ಷಿತಂತೂ ನೋಡುವುದೇ ಬೇಡ, ದೊಡ್ಡ ಡಾಂಬರ್ ಟೈಪ್ ಆದಂಗೆ ಆಗಿ ಬಿದ್ದಿದ್ದು. ನೀನು ಅವಾಗಿನ ರಕ್ಷಿತ, ಅವಾಗ ಪ್ಯಾಂಟ್ ಆಗ್ತಿತ್ತು, ಈಗ ಅದ್ರ ಪ್ಯಾಂಟ್ ಸೈಡ್ ಸಿಕ್ಕುದೇ ಇಲ್ಲ.
ಹಾ ಏ ಈಗ ನಮ್ಮ ಹುಡುಗ ಇದು ಕೊಟ್ರೆ ಮೆಚ್ಕೋತಾನಂತಿ?
ನಿಮ್ಮ ಹುಡುಗ ಕೊಡೋದು ಬೇಡ, ಅವ ಹೆದರ್ಕೊಂಡು ಸಾಯುವ.
ಹಾ ಯಾಕೆ?
ಅದು ಪ್ಯಾಂಟ್ ಕೆಳಬದಿ ಮಾರ್ ಬಿಂಜದಂಗಾಗಿದ್ದಲ್ಲಿ ಮಾರ್ ಪ್ಯಾಚ್ ಹಾಕೊಂಡು ಕೊಡ್ಬೇಕಾಗಿತ್ತು.
ಹೌದು, ಎಷ್ಟಾಯ್ತು ಇದಕ್ಕೆ ರೊಕ್ಕ?
ರೊಕ್ಕ ನಂಗೆ
ಏನ ಚಪ್ಪಲಿ ಹಾಕಿದೆ, ಶೂ ಹಾಕಿತ್ತಿಲ್ಲಿದೆ ಇಲ್ಲಿ.
ಫೋಟೋ ಹಾಳು ಬಿದ್ದವಲ್ಲಪ್ಪ. ಏನಂದೆ ಏನಂದೆ? ಅವ ಚಪ್ಪ ಆ ಚಪ್ಪಲು ಕುನಿ ಕಚ್ಕೊಂಡು ಹೋಗ್ತೇನೆ. ಹಾ, ಇದೇ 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 ಕುನಿ, ಇದೇ ಕುನಿ.
ಅಲ್ರಿ, ನೀವ್ ಆದ್ರ ಹಂಗ್ ಮಾಡ್ಬಾರ್ದ್ರಿ. ನಾ ಫಸ್ಟ್ ಟೈಮ್ ನಿಮ್ ಕಡೆನ ಹೊಡ್ಸ್ಕೊಂಡಿದ್ದು, ನೀವ್ ಹೆಂಗ್ ಹೊಡಿದು?
ಅದ್ ನಾ ಹೊಡೆದಿ ಫಸ್ಟ್ ಆಗಿತ್ತಲ್ಲ, ಹಂಗೆ ಹೊಡೆದ ದಿಗಲ್ ತಪ್ಪೋದೆ ನಾನು ಏನಂದ್ರೆ ಗೊತ್ತಾಗಲ್ಲ ನಂಗೆ.
ಚಲೋ ಬಂದದ್ರಿ, ಅಡ್ಡಿ ಇಲ್ಲ. ಈಗ ನಮ್ಮ ಹುಡುಗ ಹೋಗಿ ಕೊಟ್ಟು ಬಿಡ್ತೇನ್ರಿ.
ಹಂಗಾದ್ರೆ ನಿಮ್ಮ ಹುಡುಗ ಕೊಡ ದುಡ್ಡು ಬೇಕಂಗ ನಂಗೆ.
ಹಾ, ದುಡ್ಡು
ಹಾ,
ಎಷ್ಟು ಬೇಕು?
ಗೊತ್ತಾಯ್ತು ನಂಗೆ. ನೀ ಯಾವಾಗ ನಾಚುಕ್ ಶುರು ಮಾಡ್ದೆ, ನಿಮ್ ಕೂಡ ಒಂದ್ ರೂಪಾಯಿ ದುಡ್ಡು ಇಲ್ಲ ಅಂದ್ಕೊಂಡೆ. ನಿಮಗ್ ದುಡ್ಡಿಲ್ಲ ಕೂಡ ತಿಕ್ಕೆ ಬಂದು ಸಾಯುದೆ. ಹಿಂಗ್ ಕೊರೋನಾ
ಹಲೋ, ನಾವೇನ್ ಹಂಗಿಲ್ಲ ತಗೋ, ನಾವು ಬೇಕಿದ್ರೆ ಫೋನ್ ಪೇ ಮಾಡ್ತೀವಿ. ಏನ್ ದೊಡ್ಡ ನೀನ ರೊಕ್ಕ ಕಂಡೀವೇನ? ಏನ ನಾವೇನ್ ಕೊಡ್ಲಾರ್ದ ಇರ್ತೀವೇನ?
ಇದ್ಯಾರ ಮಾರಾಯ
ಹೇಳಕತ್ತಿ ಫೋನ್ ನಂಬರ್ ಕೊಡು, ಹಾಕ್ತೀನಿ. ಏನ್ ದೊಡ್ಡ ಎಷ್ಟಿದ್ರ?
ಅತ್ತಿ ಸತಿ ಜಾಗ
ಏ ಇದ್ರ ಕಿಮ್ಮತ್ ಎಟ್
ಯಾಕೆ ಹಿಂಗ್ ಮಾಡ್ತಿ ಬತ್ತೀಯ?
ಏಟ್ ಹೇಳ, ಕೊಡ್ತೀನಿ.
ನೂರ ಒಂದು ರೂಪಾಯಿ.
ಈ ಒಂದ್ ಯಾಕೆ
ಒಂದ್ ರೂಪಾಯಿ ಬೇಡರು ಕೊಡ್ಬೇಕು ನಾವು.
ಬೇಡಾರ ಯಾರು?
ಹ್ಮ್ ನೀವೇ
ನಾವ್ಯಾಕೆ ಬಿಡೋರು? ನಾವ್ಯಾಕೆ ಬಿಡೋರು?
ಅಲ್ಲ, ನೀವೇ ಕೊಡೋದು.
ನಾವ್ಯಾಕೆ ಬಿಡೋರು? ನೀ ಬಿಡವ, ನೀ ಬಿಡವ.
ಆಯ್ತಾಯ್ತು, ನೀ ಬೇಡಲ್ಲ ಹಂಗಾರಲ್ಲ. ಆಯ್ತು, ಹೇಳಿದ.
ಆಯ್ತು.
ಏನ ಅತ್ತಿ ಸೊಸೆ ಜಾಗ ಮಾಡ್ದಾಗ ಮಾಡಿ ಸಾಯ್ತಿ ಮಾರಿತೆ ಹಾಳು.
ಅತ್ತಿ ಸೊಸಿ ನೀವು ಮತ್ತೆ ಗಂಡ್ಮಕ್ಳಾಗಾರ ಇರ್ತೀರೇನು?
ಅಲ್ಲ,
ಬರ್ರಿ ಸುಳ್ಳು ಹೇಳ್ಕೊಂಡ ಸಾಯ್ತೀರಿ ಮತ್ತ ನೀವು.
ಯಾರು ಸುಳ್ಳು?
ಸುಳ್ಳು ನೋಡ್ಬೇಕ ನಿಮ್ದ ಇನ್ಸ್ಟಾಗ್ರಾಮ್ ಒಳಗ ಐಡಿನ ಸಿಂಗಲ್ ಬಾಯ್ ಅಂತ ಹಾಕಿರ್ತೀರಿ.
ಯಾರು ಹೇಳಿದ್ರು ಸುಳ್ಳು ಅನ್ಕೊಂಡೆ?
ಹೊರಗೆ ಇಪ್ಪತ್ ಇಪ್ಪತ್ತು ಮೇಂಟೈನ್ ಮಾಡ್ತೀರಿ. ರಾತ್ರಿ ಹನ್ನೆರಡುವರೆ ನಂತರ ಒಬ್ಬಾಕಿಗೆ ಚಾಟ್, ಒಂದ್ ಗಂಟೆ ನಂತರ ಒಬ್ಬಾಕಿಗೆ, ಈಕಿಗೆ ಆ ಮುಂಗಾರಿ ನಮ್ಮ ಕೂತಿನಮ್ಮ ಈಗ ನಂಗೆ ನಿದ್ದೆ ಭಾಳ ಬರತ್ತವ ಅಂದ್ ಈ ಕಡೆ ಫೋನ್ ಇಟ್ಟು ಈ ಕಡೆ ಫೋನ್ ಚಾಲು ಚಾಟಿಂಗ್.
ನಮ್ಗೇನು ಗೊತ್ತಿಲ್ಲ ನೀವು ಮಾಡೋ ಹಣೆ ಬರ ಅಂದ್ಕೊಂಡೆ.
ನಾವೇನ್ ಮಾಡೋದ್ರಿ?
ನಂಗೂ ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ ಫಾಲೋ ಬಂತು, just twenty one years old ಅಂತ ಹಾಕ್ತು.
ಏನ
ಮನೆಯೋಗಿ ನೋಡ್ತೀವಿ, ಯಾರು ಪುಕ್ಕುಳಿ ಮತ್ತೆ ಹಂಡಿ ಹಾಕಿ ಬಿದ್ದಿದೆ ಅದ್ರಲ್ಲಿ.
ನೀ ಯಾಕೆ ಪುಕುಳಿ ನೋಡಕ್ ಹೋಗಿದ್ದೆ?
ಹಾಕೋದ್ ನೋಡಿದ್ರೆ twenty one years old.
ಅಯ್ಯಯ್ಯ, ನೀ ಮತ್ತ ನಿಮ್ಮದು ಇನ್ಸ್ಟಾಗ್ರಾಮ್ ಐಡಿ ಕ್ಯೂಟ್ ಬಾಯ್ ಅಂತ ಹಾಕ್ಯಾನ.
Old ಅಲ್ಲ, ದೊಡ್ಡ ಬೋಲ್ಡ್ ಆಗಿದ್ದೀರ ನೀವು.
ಹಿಂಗಲ್ಲ ನಾವು ಹಿಂಗ ಅವ ಕ್ಯೂಟ್ ಬಾಯ್ ಅವ,
ಅವ ಕ್ಯೂಟ್ ಬಾಯ್, ಆರ್ ಗಾಳ ಹೊಡೆದಿಲ್ಲ ಹೊಟ್ಟೆಯ.
ಅವಂದ ಎಲ್ಲಿ ಕ್ಯೂಟ್ನೆಸ್ ಇರ್ಬೇಕಂತೀನಿ ನಾನು. ಇದನ್ನು ಶಟದೈತಿ, ಇದನ್ನು ಶಟದೈತಿ.
ಯಾವುದೇ ಸೆಟ್ಟಿದ್ರು ಅದು ಸೆಟ್ಟುದಿಲ್ಲ.
ಯಾವ್ದದು?
ನಂಗೆ ಗೊತ್ತಿಲ್ಲ,
ಮತ್ ನೀ ಹೆಂಗಂದಿ?
ನೀ ಹೆಂಗ್ ಗೊತ್ತಾಯ್ತು ಹಂಗಾರೆ? ನೀ ಹೆಂಗ್ ತಿಳ್ಕೊಂಡೆ?
ಕೈ ಹೆಂಗಾಗೈತಿ, ಕಾಲ್ ಹಿಂಗಾಗೈತಿ.
ನೀ ಮನೆ ಕೊಟ್ಟು ಖಾಲಿ ಕೂತ್ಕೊಂಡ್ರೆ ಅಲ್ಲೋಗಿ ಹೆಣ್ಣು ತಿಕ್ಕ ಬರೋದಲ್ಲ ಹಂಗ ಹೋಗ್ಕೊಂಡೆ.
ನಂದಲ್ಲ ಅವಂದು, ಅವ ಕ್ಯೂಟ್ ಬಾಯ್ ಅಂತ. ಹಿಂಗ ಬರೀ ಸುಳ್ಳು ಹೇಳ್ಕೊಂಡೆ ಸಾಯ್ತ್ರಿ.
ಏ ನೀವು ಮತ್ತೆ ನಂಗೆ ಬೊಜ್ಜ ಹಣೆ ಬರ ನಿಮ್ದು. ಹಾ, ಫಸ್ಟ್ ನೀವು ಮೇಕಪ್ ಮಾಡ್ಕೊ ಬರೋದು ನೋಡಿದ್ರೆ ಯಪ್ಪ ಒಂದು ಬದಿಗೆ ಲಾಂಬಿ ತಿಕ್ಕುದು, ಸಿಮೆಂಟ್ ಕೋಟ್ ಹೊಡುದು ರೀತಿ, ಯಪ್ಪ ರಾಮ, ನೀವು ನಮಗೆ ಹೇಳ್ತಿ ಹೇಗಿದು ಒಂದು ಕೋಟೆ ಅಂದ್ರೆ ಏನಿಲ್ಲ.
ಯಾರಲ್ಲ ಅವಳು ಹುಡುಗಿ? ಯಾವ ಅವಳೆ?
ಅಯ್ಯಯ್ಯ, ನಮ್ದು ಮೇಕಪ್ಪಿನ ಬಗ್ಗೆ ಮಾತಾಡ್ತಿ ಏನ?
ಏನು
ನಿಮ್ದು ನೋಡ್ಬೇಕು, ಬೈಕರ್ ಬಾಯ್ ಅಂತ ಹೆಸರು ಇಟ್ಟಿರ್ತೀರಿ.
ನಮ್ದ್ಯಾಕೆ ನೋಡ್ತೀನಿ ನೀನು?
ಏನ ಐಡಿನೋ ಬೈಕರ್ ಬಾಯ್ ಅಂತ ಇಟ್ಟಿರ್ತೀರಿ.
ಹಾ ಆಯ್ತು, ಹಂಗೆ ಹೇಳ್ಬೇಕು. ನಿಮ್ಮ ಐಡಿ ನೋಡಂಬೆ.
ಹೆಂಗಸರ್ ಸ್ಕೂಟಿ ಹೊಡಿತಿರ್ತೀರಿ ನೀವ.
ಯಾರ್ದು? ಹಾ,
ಗಾಡಿ ಹೊಡ್ಯಾಕ್ ಬರಲ್ಲ, ಕಿಕ್ ಹೊಡ್ಯಾಕ್ ಬರಲ್ಲ.
ನಿಮಗ್ ಕಿಕ್ ಹೊಡೆದ ನಿಮಗೆ ಸೆಲ್ಫಿ ಇರೋ ಸಂಬಂಧ ನೀವು ಹೊಡಿಸಾಯ್ತ್ರಿ ಸ್ಕೂಟಿ. ನಿಮ್ ತಗೊಂಡು ಸೊಟ್ಲಿ ಹಾಕುದೇ
ಬಾರಿ ನೀವೇನ ಹೇಳಾಕ್ ಬಂದಾರ.
ಹ್ಮ್ ಬರುತ್ತೆ ನೋಡಿ.
ಆ ನಾವ್ ಹೆಣ್ಮಕ್ಳ ಮನಸ್ಸು ಮಾಡಿದೆ ಅಂದ್ರೆ ಗಾಡಿನೂ ಹೊಡಿತೇವೆ, ಅಡಿಗೆನೂ ಮಾಡ್ತೇವೆ.
ಹಾ, ನಾವು ತಗೊಬಂದ್ ಹಾಕ್ರೆ ಮಾತ್ರ ನೀವು ಅಡಿಗೆ ಮಾಡಿ ಸಾಯೋದು, ಎಲ್ಲರೂ ಮಣ್ಣು ತಿನ್ ಸಾಯುದೇ.
ನಿಮಗೇನು ಬರ್ತೈತಿ? ಯಾಕ ನಾವು ದುಡ್ಕೊಂಡ್ ತಿಂತೀವಿ.
ನಾವು ಮತ್ತೆ ಕಪಡ ತಿಂತಾರೆ.
ಮನ್ಯಾಗ ಕುಂತಿರ್ತೀರಿ ಈಗ ಎಲ್ಲ ನಮ್ಮವ್ರ ರೊಕ್ಕ ಬರತ್ತವ ಎರಡ್ ಎರಡ್ ಸಾವಿರ ರೂಪಾಯಿ ನಮಗ.
ಹಾ, ಯಾರಿಗೆ? ಅದೇ ಅವ ಸಿದ್ದರಾಮಯ್ಯ ಮಳ್ಳಿಟ್ ಸತ್ತಿದವಂಗೆ. ಬರೀ ಇವ್ರಿಗೆ ದುಡ್ಡು ಕೊಟ್ಟು ಕೊಟ್ಟು ಕೊಟ್ರೆ ನಮ್ಮ ಬೆಲ್ಲ ನಾವು ಮಾಡುದು ಏನಿಲ್ಲ ಪಾಪ. ನಾವು ಹೋಟಾಕ ಹೋದಿ ಇವ್ರು ದುಡ್ಡು ತಗೊಂಡ್ ಸಾಯೋದು.
ಹೆಚ್ಚು ಮಾತಾಡಂಗಿಲ್ಲ.
ಬರೀ ಜಗಳ ಮನೆ ಕೊಡೆ. ಸೊಸಿ ನೋಡ್ರೆ ಅತ್ತಿ ನೋಡೋದು, ನಮ್ಮ ಅತ್ತಿ ಯಾವಾಗ ಸಾಯೋದು, ತಂಗ ದುಡ್ಡು ಬರುವುದಿಲ್ಲ, ಇದು ಯಾವಾಗ ಸಾಯೋದು, ಅದು ಜಗಳ ಹೊಡ್ಪೆಟ್ಟು. ನಮ್ಗೆ ಯಾವ ಸತ್ತರು ಇವರು ಏನ್ ಮಾಡಿದ್ರು ಇಲ್ಲ. ನಾವೇ ದುಡ್ಕೊಂಡ್ ತಿನ್ಬೇಕು, ನಾವೇ ಸಾಯ್ಬೇಕು. ನಮ್ಮ ನಿಮ್ಮ ಚಪ್ಪಲ್ ನೋಡ್ರೆ, ನಿಮ್ಮ ಚಪ್ಪಲ್ ನೋಡ್ರೆ ಹೆಂಗಿದೆ ಅನ್ಕೊಂಡು, ನಮ್ಮ ಚಪ್ಪಲ್ ಏನು ಬೆಳಗ ಕುನಿ ಕಸ್ಕ ಹೋಗ್ಬೇಕೆ, ನಾವು ಹೊಸ ಚಪ್ಪಲ್ ತಗೊಂಡ್ ಸಾಯ್ಬೇಕು ನಾವು.
ಹೌದೌದ, ಬರೀ ಇದನ್ನ ಹೇಳ್ತೀರಲ್ಲ, ನಮ್ಮ ರೊಕ್ಕ ತಗೊಂಡು ಕುಡ್ದು ಕುಡ್ದು ಗಟ್ರ ದಂಡಿಗೆ ಬಿದ್ದಿರ್ತೀರಿ, ನಾಚಿಕೆ ಆಗುದಿಲ್ಲ ನೀವ ಗಂಡ್ಮಕ್ಳ?
ಯಾರು ಬಿದ್ದವ? ನಾವು ಕುಡಿದ್ರೆ ನೀವು ಸ್ಟಾರ್ ತಿನ್ ಸಾಯ್ತೀರಿ ಒಳಗೊಳಗೆ.
ನಾ ತಿಂದಿನ ಅಂತಂದ್ ಹೇಳಿ ಆಣಿ ಮಾಡಿ ಹೇಳಿ.
ಒಂದ್ ಬದಿ ಅದು ಕೆಂಪಾದಂಗಾಗಿದೆ ಅಂತ ಅಂದ್ರೆ, ಓ ಸಾರಿ, ಲಿಪ್ಸ್ಟಿಕ್ ಅನ್ಕೊಂಡಿದ್ದ ಹೌದು. ಏನಿರ್ಲಿ, ಆ ಮತ್ತೆ ಜಗಳ ಕೂತ್ರೆ ಟೈಮ್ ಆಗುದಿಲ್ಲ.
ಹಾ ಹಾ, ನಾನ್ ನಮ್ಮ ಹುಡುಗ ಕೊಡ್ತೀನಿ.
ನಿಮ್ಮ ಹುಡುಗ ಕೂಡ ಹಾಳು ಬಿದ್ದೋಲೆ.
ಹಾ, ಏನೇ ಮತ್ತೆ ಶೂಟಿಂಗಿಗೆ ಡ್ಯಾನ್ಸ್ ಕಲಿಸ್ತೇನೆ ಅಂದ್ರೆ
ಏನ್ ಮಾಡುವ? ಶೂಟಿಂಗ್ ಡ್ಯಾನ್ಸ್ ಅವ ಮೊನ್ನೆ ಕಲ್ಸಾಗಿ ಮರಿತಿ ಕಲಿಸ್ತಿರತ್ತಿಗೆ ಹಾಳು ಬಿದ್ದೋಲೆ. ನಮ್ಮ ಸೋಲಿಗೆ ಕರೆಂಟ್ ಹೋಗ್ಸತ್ತೆ.
ಮತ್ತಂಗ ಆಗೋದ್ ಬೇಡ.
ಮತ್ತ ಆ ಆ ನೋಡ, ಅವ ನಾವು ಕೊಣದ್ ಕಾಯ್ತಿಲ್ಲ, ಅವ ನೀ ಅವ ಹಿಂಗ್ ಮಾಡೋದಕ್ಕೆ ಕಾಯ್ತಿ ಕೂತಿ ಅಲ್ಲಿ. ಮನೆ ಹೋಗ್ಕೊಂಡು ಮನೆಯ ಪರಿಸ್ಥಿತಿ ಏನಾಗ್ಬೇಕಲ್ಲ ಪಾಪ.
ಹಂಗ.
ಈ ಚಂದ ರೀತಿಯಿಂದ ಮಾಡ್ಕೊಂಡು ಹಿಂಗ್ ಕಲಿಸ್ಕೊಂಡು ಕೊಟ್ಬಿಡ್ತೇನ, ಅರ್ಜೆಂಟ್ ಹೋಗ್ಬೇಕು.
ಹ್ಮ್ ಹಾ, ಹಂಗಾರ ಹಾಕು.
ಹಾ ಹಾ, ಪಟ್ನ್ಯಾಗ ಹಂಗಾರೆ
ಹಾ, ಈ ಫೋಟೋ ನಂಗ ಮತ್ತ ಆಮೇಲೆ ಕೊಡು.
ಇದೆಲ್ಲ.
ಇರ್ಲಿ ಇರ್ಲಿ, ಇದು ಮಾಡು ಇದು ಮಾಡು ಇದು ಮಾಡು.